ಏನಿವತ್ತು ಬೆಳಿಗ್ಗೆ 9:30 ಗಂಟೆ ಸಮಯದಲ್ಲಿ ಮಹದೇಶ್ವರ ಬೆಟ್ಟ ರಸ್ತೆಯ ಚಿಕ್ಕಿಂದವಾಡಿಯಲ್ಲಿ ನಡೆದಂತಹ ಘಟನೆ ಇದು. ಮಹದೇಶ್ವರ ಬೆಟ್ಟಕ್ಕೆ ತೆರಳುತ್ತಿದ್ದಂತಹ ಐವರು ಭಕ್ತಾದಿಗಳವರು ಕೊಳ್ಳೇಗಾಲ ಕಡೆಯಿಂದ ಮಹದೇಶ್ವರ ಬೆಟ್ಟಕ್ಕೆ ತೆರಳುತ್ತಿದ್ದ ಕಾರು ಮತ್ತು ಹನೂರು ಕಡೆಯಿಂದ ಕೊಳ್ಳೇಗಾಲಕ್ಕೆ ಬರ್ತಿದ್ದಂತಹ ಟಿಪ್ಪರ್ ನಡುವೆ ಆಗಿರುವಂತಹ ಘಟನೆ ಇದು. ಕಾರ್ನಲ್ಲಿದ್ದಂತಹ ಐವರು ಕೂಡ ಸ್ಥಳದಲ್ಲೇ. ಇವರನ್ನ ಮಂಡ್ಯ ಮತ್ತು ಮೈಸೂರು ಮೂಲದವರು ಅಂತ ಹೇಳಲಾಗ್ತಿದೆ. ಇಬ್ಬರು ಮಹಿಳೆಯರು ಮತ್ತು ಮೂರು ಮಂದಿ ಪುರುಷರು. ಆನಂತರ ಮಾಹಿತಿ ತಿಳಿದ ತಕ್ಷಣ ಕೊಳ್ಳೇಗಾಲ ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ನಡೆಸಿದ್ರು. ಬಾಡಿಗಳನ್ನ ಸ್ಥಳೀಯರ ಸಹಾಯದಿಂದ ಹೊರತೆಗೆದು ಕೊಳ್ಳೇಗಾಲ ಉಪವಿಭಾಗ ಆಸ್ಪತ್ರೆಗೆ ರವಾನೆ ಮಾಡಿದ್ರು. ಈ ಏನು ಘಟನೆ ನಡೀತು, ಇದರಿಂದ ಎರಡೂ ವಾಹನಗಳು ಸಹ ಹಳ್ಳಕ್ಕೆ ಉರುಳಿದವು. ಈ ಕ್ರೇನ್ಗಳ ಸಹಾಯದಿಂದ ಆ ಎರಡೂ ವಾಹನಗಳನ್ನು ಮೇಲಕ್ಕೆ ತೆಗೆಯಲಾಯಿತು. ಎಲ್ಲ ರೀತಿಯ ಮಾಹಿತಿಗಳಿಗಾಗಿ ನಮ್ಮ MEDiA MiRROR Kannada YouTube channel ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಓಕೆ ಓಕೆ, ಸಾಕು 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 ಸಾಕು.